Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತೇ ನಾನು ಅತ್ಯಂತ ರುಚಿಕರವಾದಂತಹ ಬಾಯಲ್ಲಿಟ್ಟರೆ ಕರಗುವಂತಹ ಹೀರೆಕಾಯಿ ಬೋಂಡ ಮಾಡೋದು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತೇನೆ. ಇದು ತುಂಬ ತುಂಬ ತುಂಬಾ ರುಚಿಯಾಗಿರುತ್ತೆ. ಈ ಚಳಿಗಾಲದಲ್ಲಿ ಮತ್ತು ಮಳೆ ಬರ್ತಿರುವಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಬೋಂಡಗಳನ್ನ ತಿಂದಾಗ ಖಂಡಿತವಾಗ್ಲೂ ಮನಸ್ಸಿಗೆ ಬಹಳ ಬಹಳ ಸಂತೋಷ ಆಗುತ್ತೆ. ಹಾಗಾಗಿ ಒಳ್ಳೆಯ ಫುಡ್ಡುಗಳು ಕೂಡ ಮನಸ್ಸಿಗೆ ಅಗಾಧವಾದಂತಹ ಸಂತೋಷನ ಕೊಡುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಈಗ ಆಲ್ರೆಡಿ ನಾನು ಒಂದು ಲೋಟ ಕಡಲೆ ಹಿಟ್ಟು ತಗೊಂಡಿದ್ದೇನೆ. ಅದನ್ನ ಈಗ ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ನೋಡಿ, ಗಟ್ಟಿ ಗಟ್ಟಿಯಾಗಿಯೇ ಕಲಿಸ್ಬೇಕು. ಕಲಸಿದ್ದೇನೆ ಆಲ್ರೆಡಿ. ಒಂದು ಲೋಟ ಕಡಲೆ ಹಿಟ್ಟಿಗೆ ನೋಡಿ ಎಷ್ಟು ಗಟ್ಟಿ ಇದೆ ಅಲ್ವಾ? ನೋಡಿ, ಸ್ವಲ್ಪ ಗಟ್ಟಿ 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 ಗಟ್ಟಿನೇ ಕಲಿಸ್ಬೇಕು. ಕನ್ಸಿಸ್ಟೆನ್ಸಿ ನೋಡಿ ಯಾವ ರೀತಿ ಇದೆ. ಇನ್ನು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಬಿಡಿ ಇದನ್ನು. ಈಗ ಇದಕ್ಕೆ ಇಂಡಿಗ್ರೆಂಟ್ ಎಲ್ಲ ಸೇರಿಸುವ. ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಸ್ವಲ್ಪ ಒಂದು ಸ್ಪೂನಷ್ಟು ಅರ್ಚ ಖಾರ ಪುಡಿ ಹಾಕಿ, ಅಷ್ಟು ಜೀರಿಗೆ. ಈಗ ಸ್ವಲ್ಪ ಉಪ್ಪು ಹಾಕುವ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕುವ. ಇದಕ್ಕೆ ಸ್ವಲ್ಪ ಕಾದೆಣ್ಣೆ ಹಾಕುವ, ಒಂದು ಸ್ಪೂನಷ್ಟು ಕಾದೆಣ್ಣೆ. ನೋಡಿ ಗೊತ್ತಾಗ್ತಾ ಇದೆಯಲ್ಲ, ಎಣ್ಣೆ ಆಲ್ರೆಡಿ ಕಾದಿ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಹಾಕೋದ್ರಿಂದ ಏನಾಗುತ್ತೆ ಗೊತ್ತಾ, ಹಿಟ್ಟು ಹಗುರಾಗುತ್ತೆ ಮತ್ತು ರುಚಿನೂ ಆಗುತ್ತೆ. ಕಾದೆಣ್ಣೆ ಹಾಕಿದ್ದೀನಿ. ಈಗ ಕರಿಯುವ ನೋಡಿ, ಈಗ ಚೆನ್ನಾಗಿ ಈ ರೀತಿ ಗಟ್ಟಿ ಕಲಿಸ್ಕೋಬೇಕು. ಇಲ್ಲೇ ಇರೋದು ಗೊತ್ತಾಗ್ತಾ ಇದೆಯಲ್ಲ, ನೋಡಿ ಗೊತ್ತಾಗ್ತಾ ಇದೆಯಲ್ಲ ನಿಮಗೆ. ಈ ರೀತಿಯಾಗಿ ಕಲಿಸ್ಕೊಳ್ಬೇಕು ಚೆನ್ನಾಗಿ. ಸ್ಟರ್ ಮಾಡಬೇಕು, ಈ ರೀತಿ ಸ್ಟರ್ ಸ್ಟರ್ರಿಂಗ್ ಮಾಡಬೇಕು ಚೆನ್ನಾಗಿ ಎಲ್ಲ ಕಡೆ ಈ ರೀತಿ. ಆಲ್ರೆಡಿ ಎದ್ದು ಎದ್ದು ಕರೆದಿದ್ದೇನೆ ನೋಡಿ, ಗೊತ್ತಾಗ್ತಾ ಇದೆಯಲ್ಲ ನಿಮಗೆ ಎಷ್ಟು ರುಚಿಯಾಗಿರುತ್ತೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಕಾದೆಣ್ಣೆ ಹಾಕೋದ್ರಿಂದ ಇದು ಹಗುರನೂ ಆಗುತ್ತೆ, ರುಚಿನೂ ಜಾಸ್ತಿ ಆಗುತ್ತೆ. ಬಾಯಲ್ಲಿಟ್ಟರೆ ಇದು ಕರಗಿಬಿಡುತ್ತೆ. ಇದು ಅಷ್ಟು ರುಚಿಯಾದಂತಹ ಒಂದು ಬೋಂಡ ಅಂತ ಹೇಳ್ಬೋದು. ನನಗೆ ತುಂಬಾ ಇಷ್ಟ ಇದು. ನೀವು ಮಾಡ್ಕೊಳ್ಳಿ. ಮೆಥಡ್ ನೋಡಿದ್ರಲ್ಲ ಯಾವ ರೀತಿ ಮಾಡಬೇಕು ಅಂತ, ನೀವು ಮಾಡಿ ಮನೆ ಮಂದಿಗೆಲ್ಲ ಮಾಡಾಕಿ. ಬಹಳ ಬಹಳ ರುಚಿಯಾಗಿರುತ್ತೆ ಇದು. ಅತ್ಯಂತ ರುಚಿಯಾದಂತಹ ಬಾಯಲ್ಲಿ ಇಟ್ಟರೆ ಕರಗುವಂತಹ ಬೋಂಡ ತಯಾರಾಗ್ತಿದೆ. ಇದು ಸ್ವಲ್ಪ ಹೊಂಬಣ್ಣ ಬರಬೇಕು. ಹೊಂಬಣ್ಣ ಬಂದಮೇಲೆ ಇಳಿಸಿದ್ರೆ ಆಯಿತು. ನೋಡಿ ಯಾವ ರೀತಿಯಾಗಿ ಬೇಯ್ತಾ ಇದೆ ಅಂತ. ಮಳೆಗಾಲದಲ್ಲಿ ಈ ರೀತಿಯಾಗಿ ಮಾಡ್ಕೊಂಡು ತಿಂತಾಯಿದ್ರೆ ಖಂಡಿತವಾಗ್ಲೂ ಬಾಯಿ ರುಚಿ ಹೆಚ್ಚೋದಲ್ಲದೆ ಒಂದು ರೀತಿ ಮನಸ್ಸಿಗೆ ಕೂಡ ಸಂತೋಷ ಆಗುತ್ತೆ. ಒಳ್ಳೆಯ ಆಹಾರಗಳು ಮಾನಸಿಕವಾದಂತಹ ಸಂತೋಷವನ್ನು ಕೊಡ್ತವೆ, ಅದರಲ್ಲಿ ಎರಡು ಮಾತಿಲ್ಲ ಅಲ್ವಾ? ಹೊಂಬಣ್ಣಕ್ಕೆ ಬಂದಿದೆ ನೋಡಿ, ಗೊತ್ತಾಗ್ತಾ ಇದೆಯಲ್ಲ, ಆಲ್ರೆಡಿ ಹೊಂಬಣ್ಣಕ್ಕೆ ಬಂದಿದೆ. ಇನ್ನೊಂದು ಸ್ವಲ್ಪ ಫ್ರೈ ಮಾಡಿ ತೆಗೆದ್ರಾಯ್ತು. ನೋಡಿ, ಇಂತಹ ರುಚಿಕಟ್ಟಾದ ಈ ಬೋಂಡಗಳನ್ನ ನೀವು ಮಾಡ್ಕೊಂಡು ತಿಂದರೆ ಖಂಡಿತವಾಗ್ಲೂ ಈ ಒಂದು ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ತುಂಬ ತುಂಬ ರುಚಿಯನ್ನು ಕೊಡುತ್ತೆ. ಒಂದು ವೆರೈಟಿ ವೆರೈಟಿ ತಿಂದಂಗೂ ಆಗುತ್ತೆ. ನೋಡಿ, ಎಷ್ಟು ಆಲ್ರೆಡಿ ಬೇ ಬೇಯ್ತಾ ಇದೆ. ತೆಗೆದ್ರೆ ಆಯಿತು ಅಷ್ಟೇ. ಕಾಲೆಣ್ಣೆ ಹಾಕೋದ್ರಿಂದ ಅದು ಹಿಟ್ಟು ಹಗುರನೂ ಆಗುತ್ತೆ, ಉಬ್ಬಿ ಬರುತ್ತೆ. ನೋಡಿ, ಗೊತ್ತಾಗ್ತಾ ಇದೆಯಲ್ಲ.